ಹಾಯ್ ಆಲ್, ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಮಾರ್ನಿಂಗ್ ರೊಟೀನ್ ನಂದು ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ರೊಟೀನೇ ಆಗಿಬಿಡ್ತಾ ಇದೆ. ಈಗ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿ ಇಡ್ಲಿ ಮತ್ತು ಇಡ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ಅದು ಕ್ಯಾಶುವಲ್ ಎಲ್ಲರೂ ಮಾಡ್ತಾ ಇರ್ತೀರ ಇಡ್ಲಿ, ಅದರಲ್ಲೇನೂ ಸ್ಪೆಷಲ್ ಇಲ್ಲ. ಆದರೆ ನಾನು ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಬದಲು ಹೆಸರು ಕಾಳು ಹಾಕಿ ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿಲ್ಲ ಇವತ್ತು, ಹೆಸರು ಕಾಳಲ್ಲೇ ಮಾಡ್ತೀವಿ. ಇದು ಕೂಡ ಚೆನ್ನಾಗಾಗುತ್ತೆ, ಸ್ವಲ್ಪ ಹೆಲ್ದಿ ಇರುತ್ತೆ ಅಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ, ಟ್ರೈ ಮಾಡೋಣ ಅಂತ ಯೋಚನೆ ಮಾಡಿ ಅಡುಗೆ ಮಾಡ್ತಾಯಿದ್ದೀನಿ. ನಾನು ಅಡುಗೆಯಲ್ಲಿ ಅಷ್ಟೇನು ಪರ್ಫೆಕ್ಟ್ ಅಲ್ಲ, ಅದು ಒಂದು ರೇಂಜಲ್ಲಿ ಅಡುಗೆ ಮಾಡ್ತೀನಿ. ಅದೇ ಒಂದೊಂದು ದಿನ ಚೆನ್ನಾಗಿ ಬರುತ್ತೆ ಅಡುಗೆ, ಇನ್ನೊಂದು ದಿನ ನನಗೇ ಇಷ್ಟ ಆಗಲ್ಲ ನಾನು ಮಾಡಿದ ಅಡುಗೆ, ಆ ಥರ. ಇವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ, ತಟ್ಟೆ ಇಡ್ಲಿಗೆ ಚಟ್ನಿ. ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನಗೆ ಡೈಲಿ ವೀಡಿಯೋ ಹಾಕೋಕ್ಕೆ ಆಗೋದೇ ಇಲ್ಲ, 3 ತಿಂಗಳು 4 ತಿಂಗಳೆಲ್ಲ ಗ್ಯಾಪ್ ಆಗಿಬಿಡ್ತಾಯಿದೆ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಈಗ ತಟ್ಟೆ ಇಡ್ಲಿ ತಟ್ಟೆಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಇದು ತಟ್ಟೆ ಸ್ವಲ್ಪ ಚಿಕ್ಕದಾಯಿತು. ನಾನು ತೊಗೊಂಡಿದ್ದು ಊರಲ್ಲಿ ತೊಗೊಂಡಿದ್ದು, ಅದೇ ಸೈಜಲ್ಲಿ ಇದ್ದಿದ್ದು, ದೊಡ್ಡ ಸೈಜಲ್ಲಿ ಇರಲಿಲ್ಲ. ಆದ್ದರಿಂದ ಅದು ನಮಗೆ ಸಾಕಾಗುತ್ತೆ ಅಷ್ಟು. ಯಾರಾದರೂ ಗೆಸ್ಟ್ ಇದ್ದರೆ ಎಲ್ಲ ಸಾಲಲ್ಲ, ಸ್ವಲ್ಪ ಚಿಕ್ಕದಾಗುತ್ತೆ. ನಮಗಾದರೆ ಒಂದು ಸಲ 4 ತಟ್ಟೆ ಇದೆ, ಅಷ್ಟು ಮಾಡಿಕೊಂಡ್ರೆ ಸಾಕು. ಇದನ್ನು ಮಾಮೂಲಿ ಇಡ್ಲಿ ಥರ ಒಂದು 15 ನಿಮಿಷ ಬೇಯಿಸ್ಕೋಬೇಕು. ನಂತರ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇದು ಕಾಯಿ ಚಟ್ನಿ, ಇದು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ. ಚಟ್ನಿನೂ ಅಷ್ಟೇ, ನಮ್ಮ ಮನೇಲಿ ಯಾರೂ ಇಷ್ಟಪಡಲ್ಲ, ನನಗೆ ಮಾತ್ರ ಇಷ್ಟ. ಅದಕ್ಕೆ ನನ್ನ ಮಗ ಹೇಳ್ತಾ ಇರ್ತಾನೆ, ನಿನಗಿಷ್ಟ ಆಗಿರೋದು ಮಾತ್ರ ಅಡುಗೆ ಮಾಡ್ಕೊಳ್ತೀಯ ಅಂತ. ಇಡ್ಲಿ ಅವನಿಗೆ ಸಾಂಬಾರು ಅದು ಇದೇ ಇಷ್ಟ, ಆ ಥರ ಡೈಲಾಗ್ ಬೇರೆ ಹೇಳ್ತಾ ಇರ್ತಾನೆ ನನಗೆ. ಈಸಿ ಆಗೋದು ಚಟ್ನಿನೇ ಅಲ್ವಾ, ಆದ್ದರಿಂದ ಅರ್ಜೆಂಟೆಲ್ಲ ಚಟ್ನಿನೇ ಮಾಡಿಬಿಟ್ಟಿರ್ತೀನಿ.
ಈ ಇಡ್ಲಿ ರೆಡಿ ಆಯಿತು. ಅದನ್ನು 4 ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿಲು ಇಲ್ಲ, ಅಷ್ಟು ಮಳೆನೂ ಇಲ್ಲ, ಒಂಥರ ತಂಪಾಗಿದೆ, ಚೆನ್ನಾಗಿದೆ. ಆದರೆ ನಮ್ಮ ಏರಿಯಾನಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಇರುತ್ತೆ. ಇದು ಈಗ ಡೆವಲಪ್ ಆಗ್ತಾ ಇರೋ ಏರಿಯಾ, ಮನೆಗಳು ಕಡಿಮೆ ಇರೋದ್ರಿಂದ ತುಂಬಾ ಗಾಳಿ ಇರುತ್ತೆ. ಸ್ಕೂಲ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಈ ರೋಡ್ ಕೂಡ ಬೆಳಿಗ್ಗೆ ಬ್ಯುಸಿ ಇರುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ತುಂಬ ಬ್ಯುಸಿಯಾಗಿರುತ್ತೆ. ಈ ಬೆಕ್ಕುಗಳು ನೋಡಿ, ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಬಂದರೆ ಅವ್ರು ಹಿಂಗೆ ಮಾಡಿರ್ತಾರೆ. ಅದರಿಂದ ಒಂದು 9:30 10 ಓ ಕ್ಲಾಕ್ಗೆಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಇವರು ಆಟ ಆಡಿ ನಿದ್ದೆ ಮಾಡಿಬಿಟ್ಟಿರುತ್ತೆ. ಈ ಬೆಕ್ಕುಗಳ ಮೇಲೂ ಕೂಡ ನಮ್ಮ ನೇಬರೊಬ್ಬರು ಕಂಪ್ಲೇಂಟ್ ಮಾಡಿದ್ರು. ಅವರು ಯಾರು ಅಂತಲೇ ನಂಗೆ ಗೊತ್ತಿಲ್ಲ, ನನ್ನ ನಂಬರ್ ಹೇಗೆ ಸಿಕ್ತು ಅಂತಲೂ ಗೊತ್ತಿಲ್ಲ. ಕಾಲ್ ಮಾಡಿ, ನಿಮ್ಮ ಬೆಕ್ಕುಗಳಿಂದ ತುಂಬ ಟಾರ್ಚರ್ ಆಗ್ತಾಯಿದೆ, ಒಂದೋ ಬೆಕ್ಕನ್ನ ಕಟ್ಟಾಕಿ, ಇಲ್ಲಾಂದರೆ ತೊಗೊಂಡೋಗಿ ಎಲ್ಲಾದರೂ ಬಿಟ್ಬಿಡಿ ಅಂತ. ಅವ್ರೇನು ಹೇಳ್ತಾಯಿದ್ದಾರೆ, ಬ್ರೌನ್ ಕಲರ್ ಕ್ಯಾಟ್ ಬರ್ತಾಯಿದೆ, ಬ್ರೌನ್ ಕಲರು ಬ್ರೌನ್ ಕಲರ್ ಅಂತ. ಬ್ರೌನ್ ಕಲರ್ ಇರೋ ಬೆಕ್ಕು ಎಲ್ಲ ನಮ್ಮದೇ ಅಂತ ಹೆಂಗೆ ಅಂದ್ಕೊಳ್ತೀರಾ ಅಂದರೆ, ಅವರು ನಾವು ಮಾತಾಡೋದನ್ನ ಕೇಳೋಕ್ಕೆ ರೆಡಿ ಇಲ್ಲ. ಆ್ಯಕ್ಚುಲಿ ಆ ಬೆಕ್ಕುಗಳು ನಮ್ಮನೆಗೂ ಬರುತ್ತೆ, ಬೇರೆದೆಲ್ಲ ಇದೆ ಇಲ್ಲಿ. ಮೇಲ್ cats ಎಲ್ಲ ಬರುತ್ತಲ್ವ, ಓಡಾಡ್ತಾ ಇರುತ್ತೆ ಅವರು ಅಲ್ಲಿ ಇಲ್ಲಿ, ಒಂದೇ ಜಾಗದಲ್ಲಿ ಇರಲ್ಲ ಅವರು. ಅದೆಲ್ಲ ನಮ್ಮದೇ ಬೆಕ್ಕು ಅಂತ ಹೇಳ್ಕೊಂಡು ಆ ಥರ ಆರ್ಗ್ಯೂ ಮಾಡ್ತಾರೆ. ಅಂತೂ ಎಜುಕೇಟೆಡ್ ಥರನೇ ಬಿಹೇವ್ ಮಾಡಲ್ಲ ಅನಿಸುತ್ತೆ ಒಂದೊಂದು ಥರ ಜನಗಳು. ಈ ಬೆಕ್ಕುನೇ ಹೆಂಗಾದ್ರೂ ಕಟ್ಟಾಕೋಕ್ಕಾಗುತ್ತಾ? ಎಲ್ಲಾದರೂ ತೊಗೊಂಡೋಗಿ ಬಿಟ್ಬಿಡಿ ಅಂದರೆ ಬಿಟ್ಬಿಡೋಕ್ಕೋಸ್ಕರ ಸಾಕಿರ್ತೀವ ನಾವು. ಅದು ದಿನಕ್ಕೆ 2 ಲೀಟ್ರ್ ಮೇಲೆ ಹಾಲು ಖರ್ಚಾಗುತ್ತೆ, ಅವ್ರಿಗೆ ನಾನ್ ವೆಜ್ ತಂದು ಹಾಕೋದು, ಎಷ್ಟು ಇಷ್ಟಪಟ್ಟು ಸಾಕಿರ್ತೀವಿ. ಜನಗಳು ಆ ಥರ, ಅದು ನಮ್ಮ ಕ್ಯಾಟ್ ಅಲ್ಲ ಅದು ಅಂದರೂ ಸುಮ್ಮನೆ ನಮ್ಮನ್ನೇ ಬ್ಲೇಮ್ ಮಾಡುವಾಗ ತುಂಬ ಬೇಜಾರಾಗುತ್ತೆ ಒಂದೊಂದು ಸಲ. ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ನನಗೆ ಈ ಥರ ಎಲ್ಲ. ಅದು ಯಾರು ನೇಬರ್ ಅಂತಲೇ ಗೊತ್ತಿಲ್ಲ, ಯಾರು ಅಂತ ಕೇಳಿದ್ರೆ ಹೇಳಲೂ ಇಲ್ಲ, ಫೋನ್ ಕಟ್ ಮಾಡಿಬಿಟ್ರು. ಏನು ಮಾಡೋಕ್ಕಾಗುತ್ತೆ, ಇಂಥವರೆಲ್ಲ ಇರ್ತಾರೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಪಾಪ ಬೇಜಾರಾಗುತ್ತೆ, ಅವ್ರನ್ನೇನೋ ಪಾಯ್ಸನ್ ಅದು ಇದು ಮಾಡಿಬಿಟ್ರೆ ಏನು ಮಾಡೋದು ಅಂತ. ಪಾಪ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಇದೆ. ಅದಕ್ಕೆ ಅಂದ್ಕೊಂಡಿದ್ದೀನಿ ಯಾರಾದರೂ ಅಡಾಪ್ಟ್ ಮಾಡ್ಕೊಳ್ಳೋರು ಇದ್ದರೆ ಕೊಡೋಣ ಅಂತ ನೋಡಬೇಕು. ಒಂದು ಡಾಕ್ಟರ್ ಶಾಪ್ ಇದೆ, ಅವ್ರಿಗೆ ಹೇಳಿದ್ರೆ ಯಾರಾದರೂ ಸಿಗ್ತಾರೇನೋ ಅಂತ ನೋಡೋಣ ಅಂತ. ಹಾಗೆ ಇವತ್ತು ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಕಸ್ಟರ್ಡ್ ಪೌಡರ್ ಯೂಸ್ ಮಾಡಿಕೊಂಡು ಮಾಡಿದ್ದು. ಕಸ್ಟರ್ಡ್ ಪೌಡರ್ ಮತ್ತು ಕಾಯಿ ಹಾಲು ಮತ್ತು ಬೆಲ್ಲ ಪೌಡರ್ ಅಷ್ಟೇ ಯೂಸ್ ಮಾಡಿದ್ದು ನಾನು. ಹಾಲು ಮತ್ತು ಇದಕ್ಕೆ ಸ್ವಲ್ಪ ಗಟ್ಟಿ ಹಾಲೇ ಯೂಸ್ ಮಾಡ್ಕೋಬೇಕು. ಇದು 4 ಯೂಸ್ ಮಾಡ್ಕೊಂಡು ಮಾಡಿರೋ ಸ್ವೀಟು ತುಂಬ ಚೆನ್ನಾಗಿರುತ್ತೆ ನೋಡಿ.
ಇದು ಕಾಯಿ ಹಾಲೇ ತೊಗೋಬೇಕು ಅಂತಿಲ್ಲ, ಬೇಕು ಅಂದರೆ ಕಾಯಿ ಗ್ರೈಂಡ್ ಮಾಡಿ ಹಾಕ್ಕೋಬೋದು. ಸ್ವಲ್ಪ ಬಾಯಿಗೆ ಹಂಗೆ ಸಿಗ್ತಾ ಇರುತ್ತೆ ಅಂತ ನಾನು ಹಾಲು ತೊಗೊಳ್ತಾ ಇದ್ದೀನಿ. ಅದು ಕಾಯಿನೂ ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ. ಇದಕ್ಕೆ ಬೆಲ್ಲ ಮತ್ತು ಕಸ್ಟರ್ಡ್ ಪೌಡ್ರ್ ಹಾಕಿ ಹಾಲು ಮಿಕ್ಸ್ ಮಾಡಿ ಮಾಡ್ಕೊಳ್ಬೇಕು. ತುಂಬ ಸ್ಟಿರ್ ಮಾಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿದ್ಬಿಡುತ್ತೆ ಇದು. ಮತ್ತು ಇದು ಬೇಗ ಕುಕ್ ಆಗುತ್ತಲ್ವ, ಕಸ್ಟರ್ಡ್ ಪೌಡ್ರು ಬೇಗ ಗಟ್ಟಿ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ರೆಡಿ ಮಾಡ್ಕೋಬೇಕು. ಈಗ ಸ್ವಲ್ಪ ತಳ ದಪ್ಪ ಇರೋ ಪಾತ್ರೆ ತೊಗೋಬೇಕು ಇದಕ್ಕೆ, ಅದು ಆದರೆ ಅಷ್ಟು ಬೇಗ ಸೀದೋಗಲ್ಲ ಅಂತ. ಆ ಮಿಕ್ಸ್ ಮಾಡಿದ್ದೇನಿದೆ ಕಸ್ಟರ್ಡ್ ಪೌಡರ್, ಬೆಲ್ಲ, ಹಾಲು ಎಲ್ಲ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಆಗುತ್ತೆ, ಒಂದು 10 ನಿಮಿಷಕ್ಕೆಲ್ಲ ರೆಡಿಯಾಗೋಗುತ್ತೆ. ಹಾಲು ಬಿಸಿ ಆಗೋ ತನಕ ಮಾತ್ರ ಇದು. ನಾನು ಇದು ಬ್ಲೂ ಕಲರ್ ಹಾಲೇ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಮನೇಲಿ ಇದೇ ಇದು. ಇದಕ್ಕಿಂತ ಗಟ್ಟಿ ಹಾಲು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮನೇಲಿ ಇದೇ ಇದ್ದಿದ್ದು ಅಂತ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಸ್ಟರ್ಡ್ ಪೌಡ್ರ್ ಕೂಡ ಹಾಕ್ಕೊಳ್ತೀನಿ. ಕಸ್ಟರ್ಡ್ ಪೌಡ್ರ್ ಹಾಕಿರಲಿಲ್ಲ ಆಗಲೇ, ಬೆಲ್ಲ ತೆಂಗಿನಕಾಯಿ ಹಾಲು ಮಾತ್ರ ಹಾಕಿದೆ. ಈಗ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಇದು ಏನು ಮಿಕ್ಸ್ ಮಾಡ್ಕೋಬೇಕು, ಒಂದು ಗಂಟಿಲ್ದೇ ಮಿಕ್ಸ್ ಮಾಡ್ಕೋಬೇಕು. ನಂತರ ಹಾಲು ಈಗ ಬಿಸಿಗಿಟ್ಟಿದ್ದೀನಲ್ಲ, ಆ ಹಾಲಿಗೆ ಇದನ್ನ ಡೈರೆಕ್ಟ್ ಸೇರಿಸ್ಕೊಂಡು ಸ್ಟಿರ್ ಮಾಡ್ತಾ ಇರಬೇಕು, ಆದರೆ ಇಲ್ಲಾಂದರೆ ತಳ ಹಿಡಿಯುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು, ಅದು ಒಂದು ಕೂಡ ಗಂಟಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ ಇದೀಗ. ಈಗ ಈ ಬಿಸಿಯಾಗಿರೋ ಹಾಲಿಗೆ ಅದನ್ನ ಸೇರಿಸ್ಕೋಬೇಕು. ಅಷ್ಟನ್ನು ಆ ಬಿಸಿಯಾಗಿರೋ ಹಾಲಿಗೆ ಸೇರಿಸ್ಕೊಂಡು ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಅದು ಅಂದರೆ ಬೇಗ ತಿಕ್ಕಾಗ್ತಾ ಬರುತ್ತೆ. ಅದು ನೋಡಿ ಗೊತ್ತಾಗ್ತಾ ಇದೆ ಅಲ್ವಾ, ತುಂಬ ಬೇಗ ಗಟ್ಟಿಯಾಗುತ್ತೆ ಕಸ್ಟರ್ಡ್ ಪೌಡ್ರು. ಈಗ ಆಯಿತು ಇದು. ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಗ್ರೀಸ್ ಮಾಡಿಬಿಟ್ಟು ಅದನ್ನ ಹಾಕಬೇಕು. ಒಂದು 1 hour 2 hours ಫ್ರಿಡ್ಜಲ್ಲಿಟ್ಟರೆ ರೆಡಿ ಆಗುತ್ತೆ, ಬರ್ಫಿ ಥರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ವಯಸ್ಸಾದವರಿಂದ ಹಿಡಿದು ಮಕ್ಳ ತನಕನೂ ಚೆನ್ನಾಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಅಂದರೆ ತುಂಬ ಎಣ್ಣೆ ಆ ಥರ ಅದು ಇದು ಏನೂ ಹಾಕಿಲ್ವಲ್ಲ, ತುಪ್ಪ ಅಂತ, ಬೆಲ್ಲ ಅಷ್ಟೇ ಹಾಕಿದ್ದು, ತುಂಬ ಚೆನ್ನಾಗಿರುತ್ತೆ ಇದು.
ಹೀಗೆ ಇದನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರಿಡ್ಜಲ್ಲಿ 1 ಅಥವಾ 2 ಗಂಟೆ ಫ್ರಿಡ್ಜಲ್ಲಿಟ್ಟರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅದು ಪೀಸ್ ಮಾಡ್ಕೊಳ್ಳೋ ಥರ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು, ಟ್ರೈ ಮಾಡಿ ನೋಡಿ ಎಲ್ಲರೂ. ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ. ಚೆನ್ನಾಗಿ ಬೇಗನೆ ಸೆಟ್ ಆಗುತ್ತೆ ಇದು, ತುಂಬ ಟೈಮೇನು ಬೇಡ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ ಈಗ. ಈಗ ಇದನ್ನ ಯಾವ ಶೇಪ್ ಬೇಕು ಆ ಥರ ಕಟ್ ಮಾಡ್ಕೋಬೋದು, ಇಡ್ಬೋದು. ಒಂದು 3-4 ಡೇಸು ಫ್ರಿಡ್ಜಲ್ಲಿ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮನೇಲಿ ಎಲ್ರಿಗೂ ಇಷ್ಟ ಈ ಸ್ವೀಟು, ಮತ್ತು ಬೇಗ ಆಗುತ್ತೆ ಅಲ್ವಾ. ಏನಾದರೂ ತಿನ್ನಬೇಕು ಅಂದರೆ ಒಂದು 1 ಅವರಲ್ಲಿ ಫ್ರಿಡ್ಜಲ್ಲಿಟ್ಟು ಕೋಲ್ಡಾಗಿಯೂ ಸಿಕ್ಬಿಡುತ್ತೆ, ಆದ್ದರಿಂದ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಫ್ ಲೀಟ್ರ್ ಹಾಲು, ಒಂದು ತೆಂಗಿನಕಾಯಿನಲ್ಲಿ 3 ಟೇಬಲ್ ಸ್ಪೂನ್ ಕಸ್ಟರ್ಡ್ ಪೌಡ್ರಲ್ಲಿ ಇಷ್ಟು ಸ್ವೀಟಾಗಿದೆ ಇದು. ಇದು ತುಂಬ ಚೆನ್ನಾಗಿ ಬಂದಿದೆ ಇವತ್ತು, ಪರ್ಫೆಕ್ಟಾಗಿದೆ, ಸಾಫ್ಟಾಗಿ ಒಂಥರ ಹಲ್ವಾ ಥರ ಬಂದಿದೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಇದು. Okay, bye bye, take care.